Hello guys, welcome to Kashvija Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಸ್ವಲ್ಪ ಹೊರಗಡೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಹುಡುಗರಿಗೆಲ್ಲ ಮಧ್ಯಾಹ್ನನೇ ಸ್ಕೂಲು ಎಂಡಾಗೋದ್ರಿಂದ ಅವರು ಆಟ ಆಡ್ತಾಯಿದ್ರು ಹೊರಗಡೆ. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಹೊರಗಡೆ ಟೈಮ್ ಸ್ಪೆಂಡ್ ಮಾಡೋಣ ಅಂಥೇಳಿ ಬಂದೆ. ಡೈಲಿ ಮನೆಯಿಂದ ಆಫೀಸು, ಆಫೀಸಿಂದ ಮತ್ತೆ ಮನೆ, ಇದೇನೇ ಆಗಿಬಿಟ್ಟಿರುತ್ತೆ. ತುಂಬ ಹೊರಗಡೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಲ್ಲ. ಇವರಿಬ್ಬರು ಆಟ ಆಡ್ತಾಯಿದ್ರು, ನಮ್ಮ ಮೋನಿ ಮತ್ತು ಎದುರುಗಡೆ ಮನೆ ಹುಡುಗ ಗಣಿ ಅಂತೇಳಿ ಇಬ್ಬರು ಆಟ ಆಡ್ತಾಯಿದ್ರು. ಅದಕ್ಕೆ ಬಂದೆ. ಬಂದು ಒಂದು ಎರಡು ಮೂರು ಬಾಲ್ ಆಡ್ತಾಯಿದ್ರು ಅಷ್ಟೇನೆ. ಬಾಲು ಹೊಡೆದಿದ ತಕ್ಷಣ, ಅವನು ಬ್ಯಾಟಿಂಗ್ ಮಾಡಿದ ತಕ್ಷಣ ಒಡೆದೋಯ್ತು. ಅದು ಆಲ್ರೆಡಿ ಸ್ವಲ್ಪ ಟೇಪೆಲ್ಲ ಹಾಕಿ ಸರಿ ಮಾಡಿ ಇಟ್ಕೊಂಡಿದ್ರು. ಅವ್ನು ಫೋರ್ಸಲ್ಲಿ ಹೊಡೆದ ನಮ್ಮ ಮೋನಿ, ಅದು ಫುಲ್ ಎರಡು ಹೋಳಾಯಿತು. ಅಂದರೆ ಸ್ವಲ್ಪ ಗ್ಯಾಪ್ ಬಿಟ್ಕೊಂತು ಎರಡು ಹೋಳಾಗೋ ಥರ. ಸೊ ಅದು ಕ್ರಿಕೆಟ್ ಅಲ್ಲಿಗೆ <laughs> ಎಂಡಾಯಿತು, ಅವರಿಬ್ಬರು ಆಟ ಆಡೋಂಥದ್ದು. ಅದಾದಮೇಲೆ ನಮ್ಮಮ್ಮ ಸ್ಕಿಪ್ಪಿಂಗ್ ಆಡ್ತೀನಿ ಅಂತ ಹೇಳಿ ಆಡ್ತಾ ಇದ್ದಾಳೆ. ಆದರೆ ಅವಳಿಗಿನ್ನೂ ಸ್ಕಿಪ್ಪಿಂಗ್ ಆಡೋದಕ್ಕೆ ಬರೋದಿಲ್ಲ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಆಡೋದು ಕಲ್ತ್ಕೊತಾ ಇದ್ದಾಳೆ. ನೋಡಿ ಹೆಂಗೆ ಆಡ್ತವಳೆ. ಆಟ ಆಡ್ತಾನೆ ಇದ್ದರೆ ಸ್ಕಿಪ್ಪಿಂಗ್ನ ಬಂದ್ಬಿಡುತ್ತೆ. ಸ್ಟಾರ್ಟಿಂಗಲ್ಲಿ ಕಷ್ಟ ಅಲ್ವಾ? ಫಸ್ಟ್ ಟೈಮ್ ನಾವು ಏನೇ ಕಲಿಯೋಕ್ಕೆ ಹೋದ್ರೂ ನಮಗೆ ಕಷ್ಟ ಅನಿಸುತ್ತೆ. ಆದರೆ ಅದು ಕಲಿತಾ ಕಲಿತಾ ನಮಗೆ ತುಂಬ ಅಡ್ಜಸ್ಟ್ ಆಗಿಬಿಡುತ್ತೆ. ಹಾಗೆ ನಾವು ಕಲ್ತಿದ್ದಷ್ಟು ಗೊತ್ತಾಗೋದಿಲ್ಲ. ಹಾಗೆಯೇ ಅಲ್ಲಿ ಫ್ರೆಂಡ್ಸ್ ಎಲ್ಲ ಆಟ ಆಡ್ತಾಯಿದ್ರು, ಅವಳ ಫ್ರೆಂಡ್ಸು ಅವರು ಕೂಡ ಎಲ್ಲ ಒಬ್ಬೊಬ್ಬರೇ ಜಾಯಿನ್ ಆಗ್ತಾಯಿದ್ದಾರೆ ಆಟ ಆಡೋದಕ್ಕೆ. ಕಲಿತಾರೆ ಆದಷ್ಟು. ಆಟ ಆಡ್ತಾ ಆಟ ಆಡ್ತಾ ಎಲ್ಲರೂ ಕಲ್ತ್ಕೊತಾರೆ. ಅವಳು ಕೂಡ ಕಲ್ತ್ಕೊತಾಳೆ. ಅವಳಿಗೆ ಆ ದಾರ ಕೂಡ ಸ್ವಲ್ಪ ತುಂಡ ಮಾಡಿಕೊಟ್ಟಿದ್ದೀವಿ. ಉದ್ದ ಆದರೆ ಆಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಸ್ವಲ್ಪ ತುಂಡ ಕೂಡ ಮಾಡಿಕೊಟ್ಟಿದ್ದೀವಿ. ಎಲ್ಲರೂ ಆಟ ಆಡ್ತಾ ಇದ್ದಾರೆ. ಅವ್ರು ಆಟ ಆಡೋದನ್ನೆಲ್ಲ ನೋಡಿಕೊಂಡು ನಾನು ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮನೆಗೆ ಬಂದೆ. ಟೈಮ್ ಆಗಿತ್ತು, 5 ಗಂಟೆ ಆಗಿತ್ತು ಅನಿಸುತ್ತೆ. ಅದಕ್ಕೆ ಸಂಜೆ ಇನ್ನು ತುಂಬ ಲೇಟ್ ಆದರೆ ಕಸ ಗುಡಿಸೋ ಟೈಮ್ ಅಲ್ಲ ಅದು. ಅದಕ್ಕೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕಸ ಎಲ್ಲ ಗುಡಿಸೋಣ ಅಂತ ಹೇಳಿ ಬಂದೆ. ಬೆಳಿಗ್ಗೆನೂ ಎಲ್ಲ ಕ್ಲೀನ್ ಮಾಡಿ ಹೋಗಿರ್ತೀವಿ. ಅದಲ್ಲದೆ ಸೆಂಟ್ರಲ್ ಕೂಡ ನಮ್ಮ ಅತ್ತೆ ಇದನ್ನೆಲ್ಲ ಸೋಫಾ ಕವರೆಲ್ಲ ಸರಿ ಮಾಡ್ತಾನೆ ಇರ್ತಾರೆ. ಅಂದ್ರೂ ಮನೇಲಿ ಮಕ್ಕಳಿದ್ದಾರೆ ಅಲ್ವಾ, ಅವಾಗ ಅವಾಗ ಅವರು ಅದನ್ನೆಲ್ಲ ಹರಡ್ತಾನೆ ಇರ್ತಾರೆ, ನಾವು ಕ್ಲೀನ್ ಮಾಡ್ತಾನೆ ಇರ್ತೀವಿ. ಪರವಾಗಿಲ್ಲ, ಆದರೆ ಕ್ಲೀನಾಗಿ ಇಟ್ಕೊಳ್ಳೋದು ಚೆಂದ ಅಲ್ವಾ ಮನೇನ. ಅದಕ್ಕೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಕಸ ಗುಡ್ಸೋಣ ಅಂಥೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೋಫಾ ಕವರೆಲ್ಲ ಸರಿ ಮಾಡ್ಕೊತಾ ಇದ್ದೀನಿ.
ಸೋಫಾ ಕವರ್ನೆಲ್ಲ ಸರಿ ಮಾಡೆಲ್ಲ ಆದಮೇಲೆ ಈ ಕಡೆ ಸ್ವಲ್ಪ ಹಾಸಿಗೆ ಎಲ್ಲ ಧೂಳೆಲ್ಲ ಉದುರುಕೊಂಡು ಕಸ ಗುಡ್ಸೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸ್ವಲ್ಪ ಇಲ್ಲಿ ನಮ್ಮ ಮನೆ ಕಿಟಕಿ ಇರೋದ್ರಿಂದ ಧೂಳು ಜಾಸ್ತಿ ಬರ್ತಾ ಇರುತ್ತೆ. ನಾವು ಮನೆ ಕಸನ ಒಂದು 2-3 ಸಲ ಮೇಲ್ ಗುಡಿಸಿರ್ತೀವಿ ಒಂದು ದಿನಕ್ಕೆ. ಅಷ್ಟಂದರೆ ಅಷ್ಟು ಧೂಳು ಬರ್ತಾ ಇರುತ್ತೆ. ಅದು ಏನಾಗುತ್ತೆ, ನಾವು ನಡಿಬೇಕಾದ್ರೆ ಕಾಲಿಗೆ ಸಿಗೋದ್ರಿಂದ ಇರಿಟೇಟ್ ಆಗ್ತಾ ಇರುತ್ತೆ. ಹಾಗಾಗಿ ಇದು ಆಲ್ರೆಡಿ ನಾನು ಮೂರನೇ ಸಲ ಅನಿಸುತ್ತೆ ಗುಡಿಸ್ತಾ ಇರೋದು. ಮತ್ತೆ ಆಲ್ರೆಡಿ ಒಂದು ಸಲನೋ ಎರಡು ಸಲನೋ ಕಸ ಗುಡಿಸಿದ್ದಾರೆ. ಏನು ಮಾಡೋದಕ್ಕಾಗಲ್ಲ, ಮನೆ ಅಂತ ಅಂದಮೇಲೆ ಧೂಳು ಆಗ್ತಾ ಇರುತ್ತೆ. ಸೊ ನಾವು ಆದಷ್ಟು ಕ್ಲೀನಾಗೇ ಇಟ್ಕೊಬೇಕು, ಕ್ಲೀನ್ ಮಾಡ್ಕೊತಾ ಇರಬೇಕು. ನಾನಂತೂ ಆದಷ್ಟು ಮನೇನ ಕ್ಲೀನಾಗಿ ಇಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ತುಂಬ ಗಲೀಜಾಗಿರೋ ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಕಸ ಗುಡಿಸ್ಕೊಬೇಕಾದ್ರೆ ಒಂದು ಕಡೆಯಿಂದ ಎಲ್ಲನೂ ಕ್ಲೀನ್ ಮಾಡಿಬಿಡ್ತೀನಿ. ಸೊ ಅದೆಲ್ಲ ನಾನು ಮಾಡ್ಕೊಂಡು ಬರೋಷ್ಟರಲ್ಲಿ ನಮ್ಮ ಮೋನಿ ಕಾಫಿಗೆ ಇಟ್ಟಿದ್ದ. ಕೆಲವೊಂದು ಸಲ ಇವನೇ ಕಾಫಿನ ಮಾಡಿಕೊಡ್ತಾನೆ ಎಲ್ಲರಿಗೂ. ಏಕೆ ಅಂತಂದರೆ ನಾವು ಕೆಲಸದಿಂದ ಬಂದಿರ್ತೀವಿ, ನಮ್ಮ ಅತ್ತೆನೂ ಬೆಳಿಗ್ಗೆಯಿಂದ ಕೆಲಸ ಮಾಡಿ ಸಾಕಾಗಿರ್ತಾರೆ. ಇವನೇನಾದ್ರು ಫ್ರೀ ಆಗಿದ್ದರೆ ಅವನೇ ಕಾಫಿನ ಮಾಡಿಕೊಡ್ತಾನೆ, ನಮಗಂತೂ ಖುಷಿ. ಮತ್ತು ಅವ್ನಿಗೆ ಕಾಫಿ ಮಾಡೋದು ಕಲಿಸಿದ್ದು ಕೂಡ ನಾನೇನೆ. ಮನೇಲಿ ಗಂಡು ಮಕ್ಕಳು ಕೂಡ ಎಲ್ಲನೂ ಗೊತ್ತಿದ್ದರೆ ಒಳ್ಳೆಯದು, ಅವರು ಕಲ್ತ್ಕೊಂಡಿರಬೇಕು ಅಡುಗೆ ವಿಚಾರದಲ್ಲಿ. ಕೆಲವೊಂದು ಸಲ ನಮ್ಗೆ ಆಗಲ್ಲ ಅಂತಂದರೂ ಕೂಡ ಮಾಡೋದಕ್ಕೆ ಇರ್ತಾರೆ. ಅವನು ಒಂದೊಂದು ಸಲ ಕೇಳ್ತಾ ಇರ್ತಾನೆ ನನ್ನ ಹತ್ರ, ಚಿಕನ್ ರೆಸಿಪಿ ಎಲ್ಲ ಮಾಡೋದನ್ನು ಹೇಳ್ಕೊಡು ಅಂತ. ಅಂದರೆ ಇನ್ನೂ ಚಿಕ್ಕವನಲ್ವಾ, ಅದಕ್ಕೆ ಅದನ್ನೆಲ್ಲ ಹೇಳ್ಕೊಟ್ಟಿಲ್ಲ. ಕಾಫಿ ಟೀ ಇದೆಲ್ಲ ಮಾಡಿಕೊಡ್ತಾನೆ ಚೆನ್ನಾಗೆ. ಅವನಿಗೆ ಸಕ್ಕರೆ ಕಾಫಿ ಪುಡಿ ಹಾಕೋದ್ರಿಂದನೂ ನೀಟಾಗಿ ಅಳತೆ ಗೊತ್ತಾಗುತ್ತೆ ಯಾವ್ಯಾವ ಥರ ಮಾಡಬೇಕು ಅಂತ. ಎಲ್ಲ ಪೂರ್ತಿಯಾಗಿ ಅವನೇನ ಕಾಫಿನ ಮಾಡ್ತಾನೆ. ಸೊ ನಮಗೆ ಕೆಲವೊಂದು ಸಲ ಇವನು ಕಾಫಿ ಮಾಡೋದ್ರಿಂದ ಸಂಜೆ ಟೈಮು ರೆಸ್ಟ್ ಸಿಗುತ್ತೆ. ಕೆಲವೊಂದು ಸಲ ಮಾಡಿಕೊಡ್ತಾನೆ, ಕೆಲವೊಂದು ಸಲ ಮಾಡೋದಿಲ್ಲ. ಆವಾಗ ನಾವೇ ಯಾರಾದರೂ ಮಾಡ್ಕೊತೀವಿ. ಪರವಾಗಿಲ್ಲ, ಇಷ್ಟಾದರೂ ಮಾಡಿಕೊಡ್ತಾರಲ್ವ. ಎಲ್ಲರಿಗೂ ಈ ಥರ ಕಾಫಿ ಮಾಡೋ ಮಗ ಸಿಗೋದಿಲ್ಲ. ಕೆಲವ್ರ ಮನೇಲಿ ದೊಡ್ಡ ದೊಡ್ಡವರಾಗಿದ್ರೂ ಕೂಡ ಮಾಡಿಕೊಡೋದಿಲ್ಲ. ಹಾಗಾಗಿ ಇವನು ಮಾಡಿಕೊಡ್ತಾನಲ್ವ, ಚಿಕ್ಕವನಾಗಿದ್ರು ನಮಗಂತೂ ತುಂಬ ಖುಷಿ ಆಗುತ್ತೆ. ಕಾಫಿ ಎಲ್ಲ ಮಾಡಾಯಿತು. ಸೊ ಎಲ್ಲರಿಗೂ ಇವಾಗ ಅವನೇ ಸರ್ವ್ ಕೂಡ ಮಾಡ್ತಾನೆ. ನಿಮ್ಮ ಮನೇಲಿ ನಿಮ್ಮ ಮಕ್ಕಳು ಏನಾದ್ರೂ ಕಾಫಿನ ಮಾಡಿಕೊಡ್ತಾ ಇದ್ದರೆ ಅಥವಾ ಬೇರೆ ರೀತಿ ಅಡುಗೆಗಳೆಲ್ಲ ಏನಾದರೂ ಸಪೋರ್ಟ್ ಮಾಡಿಕೊಟ್ರೆ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಸೊ ನನಗೆ ಯಾರೋ ಅಷ್ಟೊಂದು ಕಮೆಂಟ್ಸ್ ಅನ್ನೋದನ್ನು ಮಾಡ್ತಾ ಇಲ್ಲ, ಸ್ವಲ್ಪ ಬೇಜಾರಿದೆ ಅದ್ರ ಪರವಾಗಿ. ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಕಮೆಂಟ್ಗಳು ಕಡಿಮೆನೇ. ನಿಮಗೆ ಲಾಗ್ಸನ್ನು ಏನಾದರೂ ಇಷ್ಟ ಆಗ್ತಾಯಿದ್ರೆ, ನಾನು ಮಾಡೋದು ಚೆನ್ನಾಗಿದೆ, ಇಷ್ಟ ಆಗಿದೆ ಅಂತನಾದರೂ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ಕೊಡಿ ನನಗೆ, ನನಗೂ ಖುಷಿಯಾಗುತ್ತೆ. ಸೊ ಇವಾಗ ಅವನೆಲ್ಲರಿಗೂ ಕಾಫಿನ ಕೊಡ್ತಾ ಇದ್ದಾನೆ.
ಮತ್ತು ಇನ್ನೂ ಸಾಂಬಾರು ಕೂಡ ಎಲ್ಲ ಏನೂ ಮಾಡಿರಲಿಲ್ಲ, ಅದಕ್ಕೋಸ್ಕರ ನಮ್ಮತ್ತೆ ಉಪ್ಸಾರು ಮಾಡಿಬಿಡೋಣ ಇವತ್ತು ಅಂತ ಹೇಳಿ ಉಪ್ಸಾರು ಮಾಡ್ತಾಯಿದ್ವಿ. ನಾನ್ ವೆಜ್ ಎಲ್ಲ ಏನೂ ಮಾಡಿರಲಿಲ್ಲ. ನಮ್ಮ ಭಾವ ಮಂತ್ರಾಲಯಕ್ಕೆ ಹೋಗಿದ್ರು, ಅದಕ್ಕೋಸ್ಕರ ಈ ವಾರ ನಾವು ನಾನ್ ವೆಜ್ ಎಲ್ಲ ಏನು ಮಾಡಿಲ್ಲ. ಹುಳ್ಳಿಕಾಳು ಉಪ್ಸಾರಂತೂ ತುಂಬ ಈಸಿ ಮಾಡೋಂಥದ್ದು. ಹುಳ್ಳಿಕಾಳನ್ನ ಸ್ವಲ್ಪ ಹುರ್ಕೊಬೇಕು, ಅದಕ್ಕೋಸ್ಕರ ಲೈಟಾಗಿ ಹುರ್ಕೊತಾ ಇದ್ದಾರೆ. ತುಂಬ ಕೂಡ ಹುರ್ಕೊಬಾರ್ದು, ಅಷ್ಟು ಚೆನ್ನಾಗಿರಲ್ಲ ಜಾಸ್ತಿ ಹುಳ್ಳಿಕಾಳನ್ನ ಹುರಿಯೋದ್ರಿಂದ. ಸ್ವಲ್ಪ ಹುರ್ಕೊಬೇಕು. ಅದು ಹುಳ್ಳಿಕಾಳನ್ನ ಹುರಿಬೇಕಾದ್ರೆ ನಮಗೆ ಸ್ವಲ್ಪ ಲೈಟಾಗಿ ಗೋಲ್ಡ್ ಕಲರ್ ಬಂದರೆ ಸಾಕು, ಗೊತ್ತಾಗುತ್ತೆ ಅದಾಗಿದೆ ಅಂತ. ಮತ್ತು ಗಮ್ ಅಂತ ಕೂಡ ಸ್ಮೆಲ್ ಬರ್ತಾ ಇರುತ್ತೆ, ಆವಾಗ ನಮ್ಗೆ ಗೊತ್ತಾಗಿದೆ ಅದು ಕಂಪ್ಲೀಟಾಗಿ ಹುರಿದಾಗಿದೆ ಅಂತ. ಮತ್ತು ಅದನ್ನು ಸೀಸ್ಕೊಬಾರ್ದು, ನೀಟಾಗಿ ನೋಡಿಕೊಂಡು ಒಂದು ಹದಕ್ಕೆ ನಾವು ಹುರ್ಕೊಬೇಕು. ಅದಾದಮೇಲೆ ಸ್ವಲ್ಪ ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ಬಿಸಿಯಿಂದ ಅದೆಲ್ಲ ಆದಮೇಲೆ ನೀಟಾಗಿ ಸ್ವಲ್ಪ ತೊಳ್ಕೊಬೇಕು. ಈ ಥರ ಕೈ ಅಡ್ಡ ಇಟ್ಕೊಂಡ್ರೆ ಸಣ್ಣ ಸಣ್ಣ ಇರೋದ್ರಿಂದ ಹುಳ್ಳಿಕಾಳು ಸೊ ಕೆಳಗಡೆ ಹೋಗೋದಿಲ್ಲ. ಅದಕ್ಕೆ ಈ ಥರ ಕೈ ಇಟ್ಕೊಂಡು ನಾವು ಹುಳ್ಳಿಕಾಳನ್ನ ಸೋಸ್ಕೊಂಡ್ರೆ ಒಳ್ಳೆಯದು. ಇಲ್ಲ ಒಂದು ಜಾಲರಿ ಇಟ್ಕೊಂಡ್ರೂ ಆಗುತ್ತೆ, ಆವಾಗ ಈಸಿಯಾಗೇ ಅದು ಕೆಳಗಡೆ ಬೀಳೋದಿಲ್ಲ, ಆ ಜಾಲರಿಲೇ ಸ್ಟೋರ್ ಆಗುತ್ತೆ. ಇವಾಗ ತೊಳೆದಿಟ್ಕೊಂಡಿರೋಂಥ ಹುಳ್ಳಿಕಾಳಿಗೆ 2 ಟೊಮೆಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಉಪ್ಸಾರು ಅಂತಂದರೆ ಅದಕ್ಕೆ ಖಾರ ಕೂಡ ಬೇಕು. ಉಪ್ಸಾರು ಖಾರ ಅಂತ ನಾವು ಸಪ್ರೇಟಾಗಿ ಮಾಡ್ಕೊತೀವಿ, ಅದನ್ನು ನಾನಿಲ್ಲಿ ಮಾಡ್ಕೊತಾ ಇಲ್ಲ, ಯಾಕಂತಂದರೆ ಆಲ್ರೆಡಿ ಇದೆ. ಉಪ್ಸಾರು ಫಸ್ಟೇ ಮಾಡಿದ್ವಿ, ಅದೇ ಖಾರ ಇತ್ತು, ಅದಕ್ಕೆ ರುಬ್ಕೊತಾ ಇಲ್ಲ. ಇದಕ್ಕೆ 2 ಟೊಮೆಟೊ ಮಾತ್ರ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಖಾರನೂ ಬೇಕು ಅಂತ ಹೇಳಿದರೆ 3 ಟೊಮೆಟೊನ ಆ್ಯಡ್ ಮಾಡ್ಕೊಳ್ಳಿ, ಸಣ್ಣ ಸಣ್ಣದು ಸಾಕು. ಒಂದು ಟೊಮೆಟೊನ ಹಚ್ಕೊಂಡು ಹಾಕ್ಕೊಳ್ಳಿ, ಇನ್ನೊಂದು ಟೊಮೆಟೊನ ಹಾಗೆ ಫುಲ್ ಉಂಡೆನೇ ಹಾಕ್ಕೊಂಡು ಬೇಯಿಸ್ಕೊಬೇಕು. ಉಪ್ಸಾರು ಖಾರ ನಾನು ಇವಾಗ ಆಲ್ರೆಡಿ ಮಾಡ್ಕೊಂಡಿರೋದ್ರಿಂದ ಅದು ಯಾವ ರೀತಿ ಮಾಡ್ಕೊಬೇಕು ಅಂತ ನಿಮಗೆ ಹೇಳ್ತೀನಿ. ಉಪ್ಸಾರು ಖಾರಕ್ಕೆ ಸ್ವಲ್ಪ ಬೇಕಂತ ಅಂದರೆ ಒಂದು 10 ಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಮತ್ತು ಜೀರಿಗೆ, ಮೆಣಸು, ಉಪ್ಪು, ಒಂದು ಸ್ವಲ್ಪ ಹುಣಸೆಹಣ್ಣು, ಲೈಟಾಗಿ ಹುಳಿ ಬರೋದು ಬೇಡ ಅದಕ್ಕೋಸ್ಕರ. ಹಾಗೆ ಬೇಯಿಸಿಟ್ಕೊಂಡಿರೋ ಅಂಥ ಒಂದು ಟೊಮೆಟೊ, ಇದಿಷ್ಟನ್ನು ರುಬ್ಕೊಂಡ್ರೆ ಖಾರ ಉಪ್ಸಾರು ಖಾರ ರೆಡಿಯಾಗಿರುತ್ತೆ. ಮತ್ತು ಕೊತ್ತಂಬರಿ ಸೊಪ್ಪು ಏನಾದರೂ ಇದ್ದರೆ ಆಲ್ಮೋಸ್ಟ್ ಇರುತ್ತೆ ಎಲ್ಲರ ಮನೇಲೂ. ರುಬ್ಬೆಲ್ಲ ಆದಮೇಲೆ ಒಂದೇ ಒಂದು ಸ್ವಲ್ಪ ಒಂದು 2-3 ಕಡ್ಡಿ ಕೊತ್ತಂಬರಿ ಸೊಪ್ಪನ್ನ ನೀವು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಂಡು ಒಂದು ರೌಂಡ್ ರುಬ್ಕೊಂಡ್ರೆ ಸಾಕು. ಖಾರ ತುಂಬ ಚೆನ್ನಾಗಿರುತ್ತೆ ಉಪ್ಸಾರು ಖಾರ. ಮತ್ತು ಇವಾಗ ನೋಡಿ ಎಲ್ಲ ಹೆಚ್ಕೊಂಡು ಎಲ್ಲ ಆದಮೇಲೆ ಇವಾಗ ಬೇಯಕ್ಕಿಡ್ತಾ ಇದ್ದಾರೆ. ಸ್ವಲ್ಪ ಉಪ್ಪನ್ನ ಕಾಳಿಗೆ ಎಷ್ಟು ಬೇಕು ನೋಡಿಕೊಂಡು ಆ್ಯಡ್ ಮಾಡ್ಕೊಬೇಕು. ಸೊ ಇದಿಷ್ಟು ರೆಡಿ ಮಾಡ್ಕೊಂಡಿದ್ದೆಲ್ಲ ನಮ್ಮತ್ತೆ, ಜಸ್ಟ್ ನಾನು ಅದನ್ನು ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ ಲಾಗ್ಗೆ.
ಹಾಗೇನೇ ನನಗೂ ಗೊತ್ತಿರೋದ್ರಿಂದ ಉಪ್ಸಾರು ಮಾಡೋಂಥದ್ದು ನಿಮಗೆ ಕೂಡ ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇಲ್ಲಿ ನಮ್ಮ ಅಕ್ಕ ಕುಚ್ಚಾಕೋದಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಡಿಸೈನ್ಸ್ ಎಲ್ಲ ಸರ್ಚ್ ಮಾಡ್ತಾ ಇದ್ದಾರೆ. ಯೂಟ್ಯೂಬಲ್ಲೇ ಸರ್ಚ್ ಮಾಡೋ ಅಂಥದ್ದು ನಾವು. ಇದು ಏನಾದರೂ ಕುಚ್ಚಾಕೋದೇನೋ ಆದರೂ ಹಾಕಬೇಕಂತ ಇದ್ದರೆ ಡಿಸೈನ್ಸ್ನ ನೋಡಿಕೊಂಡು ಹಾಕ್ತಾರೆ. ಯಾಕೆಂದರೆ ಅವರು ರೆಗ್ಯುಲರಾಗಿ ಎಲ್ಲ ಏನೂ ಹಾಕೋದಿಲ್ಲ. ಯಾವಾಗಾದರೂ ನಮ್ಮ ಸೀರೆಗಳು ಇರೋದ್ರಿಂದ ಹಾಕಿದಾಗ ಈ ಥರ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಹಾಕ್ತಾರೆ. ಅದೆಲ್ಲ ಆದಮೇಲೆ ನಮ್ಮತ್ತೆ ಸ್ವಲ್ಪ ಫ್ರೀ ಆಗಿದ್ದರು. ಇವಳು ಅಮ್ಮು ಎಣ್ಣೆ ಹಾಕ್ಬಿಡಮ್ಮ ಇವತ್ತೇ ಅಂತ ಹೇಳಿ ಹಾಕ್ಸ್ಕೊತಾ ಇದ್ದಾಳೆ. ಅವಳ ಕೂದಲಂತೂ ಫುಲ್ಲು ಫ್ರೀಯಾಗಿ ಬಿಟ್ಟಿರೋದ್ರಿಂದ ತುಂಬ ಸಿಕ್ಕಾಗ್ಬಿಟ್ಟಿರುತ್ತೆ. ಮೊದಲೇ ಕರ್ಲಿ ಹೇರು ಅಂಥದ್ರಲ್ಲಿ ಇವಳು ಫ್ರೀ ಬೇರೆ ಬಿಟ್ಕೊಂಡಿರ್ತಾಳೆ ಯಾವಾಗ್ಲೂ. ಅದರಲ್ಲಿ ತುಂಬ ಅಂದರೆ ತುಂಬ ಸಿಕ್ಕಾಗ್ಬಿಟ್ಟಿರುತ್ತೆ. ಎಣ್ಣೆ ಹಾಕೋದಾಗಲಿ ಬಾಚೋದಾಗಲಿ ಸ್ವಲ್ಪ ಕಷ್ಟನೇ ಇವಳಿಗೆ. ಎಷ್ಟು ಸಲ ಅವಳಿಗೆ ಜಡೆ ಹಾಕ್ಕೊಟ್ರು ಅದನ್ನೊಂದು ಸ್ವಲ್ಪ ಹೊತ್ತಿಗೆಲ್ಲ ಬಿಚ್ಚಾಕ್ಬಿಡ್ತಾಳೆ. ಆ ಜಡೆನ ಫುಲ್ ಫ್ರೀ ಮಾಡ್ಕೊಂಬಿಟ್ಟಿರ್ತಾಳೆ. ಮತ್ತು ನಾನು ಅದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸಾಂಬಾರು ಕೂಡ ರೆಡಿಯಾಗಿತ್ತು. ಅಂದರೆ ಕುಕ್ಕರೆಲ್ಲ ಆರಿತ್ತು, ಬೆಂದು. ಆ ಟೊಮೊಟೊ ಅಂತ ಹೇಳಿದ್ನಲ್ಲ, ಒಂದು ಟೊಮೊಟೊ ನಾವು ಹಾಗೇ ಉಂಡೆ ಬೇಯಿಸ್ಕೋಬೇಕಂತ ಅದನ್ನು ನಾನಿಲ್ಲಿ ತೆಗ್ದಿಟ್ಕೊಂಡಿದ್ದೀನಿ. ರುಬ್ಬಿರೋ ಅಂಥ ಖಾರನ ಆ ಟೊಮೆಟೊಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಈ ಥರ ಮಿಕ್ಸ್ ಆದರೂ ಮಾಡ್ಕೊಬೋದು, ಇಲ್ಲ ಒಂದು ರೌಂಡ್ ನಾವು ಮಿಕ್ಸಿಗೆ ಹಾಕಿ ರುಬ್ಕೊಬೋದು. ಇದು ಅಷ್ಟು ಚೆನ್ನಾಗಿರಲ್ಲ ರುಬ್ಕೊಂಡ್ರೆ. ಈ ಥರ ನಾವು ಕೈಯಲ್ಲಿ ಫುಲ್ ನೀಟಾಗಿ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಮಿಕ್ಸ್ ಆದಮೇಲೆ ನಾವು ಅದನ್ನು ಸಾಂಬಾರಿಗೆ ಆ್ಯಡ್ ಮಾಡ್ಕೊಬೇಕು. ಇವಾಗ ನಾನು ಅದು ಆ್ಯಡ್ ಮಾಡ್ಕೊಳ್ಳೋದನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ಏನು ನಾವು ಕಲಸಿ ಇಟ್ಕೊಂಡಿದ್ದೀವಲ್ವ ಟೊಮೆಟೊಗೆ ಉಪ್ಸಾರು ಖಾರನ, ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಉಪ್ಸಾರು ಫುಲ್ ಚೆನ್ನಾಗಿ ರೆಡಿಯಾಗಿದೆ. ಈ ಥರ ಕಲರಲ್ಲಿ ನಿಮಗೆ ಆಗುತ್ತೆ. ತುಂಬ ಜನ ಗೊತ್ತಿರುತ್ತೆ ಹುಳ್ಳಿಕಾಳು ಉಪ್ಸಾರು ಮಾಡೋ ಅಂಥದ್ದನ್ನ. ಯಾರಾದರೂ ಗೊತ್ತಿಲ್ಲದೆ ಇರೋರು ಇದ್ದರೆ ಈ ಲಾಗಲ್ಲಿ ನೋಡ್ಬೋದು ಯಾವ ಥರ ಮಾಡ್ಬೋದು. ಉಪ್ಸಾರಾಗಿರ್ಬೋದು, ಉಪ್ಸಾರು ಖಾರ ಆಗಿರ್ಬೋದು. ಆದರೆ ಖಾರನ ತೋರಿಸಿಲ್ಲ ಇರೋದ್ರಿಂದ, ಸೊ ಬೇಜಾರು ಮಾಡ್ಕೋಬೇಡಿ. ಹಾಗೆಯೇ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಸಾಂಬಾರೊಳಗಡೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಉಪ್ಸಾರು ಖಾರ ಮತ್ತು ಟೊಮೊಟೊನ ಈ ಥರ ಕಿವುಚ್ಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿದೆ. ತಿನ್ನೋದಕ್ಕೂ ಅಷ್ಟೇ ಹುಳ್ಳಿಕಾಳು ಉಪ್ಸಾರು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮಗೆ ತುಂಬ ಇಷ್ಟ ಆಗುತ್ತೆ. ಅವಾಗವಾಗ ನಮ್ಮ ಮನೇಲಿ ಉಪ್ಸಾರನ್ನ ಮಾಡ್ಕೊತಾ ಇರ್ತೀವಿ. ಅದೆಲ್ಲ ಆದಮೇಲೆ ಸ್ವಲ್ಪ ಇನ್ನೊಂದು ಸಲ ಕುದಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ ಟೇಸ್ಟು. ಅದಕ್ಕೋಸ್ಕರ ಇನ್ನೊಂದು ಸಲ, ಇವಾಗ ಆಲ್ರೆಡಿ ಬೆಂದಿದೆ, ಇನ್ನೊಂದು ಸಲ ನಾನು ಕುದಿಸ್ಕೊತಾ ಇದ್ದೀನಿ ಅದನ್ನು ಉಪ್ಸಾರನ್ನ.
ಒಂದು ಕಡೆ ಮುದ್ದೆ ಕೂಡ ಇಟ್ಕೊಂಡಿದ್ದೀನಿ. ಮುದ್ದೆ ಮಾಡೋ ಟೈಮ್ ಕೂಡ ಆಗಿತ್ತು, ಅದಕ್ಕೋಸ್ಕರ ಒಂದು ಸೈಡ್ ಮುದ್ದೆಗೆ ಇಟ್ಕೊಂಡಿದ್ದೀನಿ. ಸೊ ಗಾಯ್ಸ್, ಇದಿಷ್ಟು ನನ್ನ ಇವತ್ತಿನ ಲಾಗ್ ಆಗಿರುತ್ತೆ. ಯಾರಿಗೆಲ್ಲ ನನ್ನ ಲಾಗ್ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಲಾಗ್ಸ್ನ ನೋಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ಲಾಗ್ಸ್ನ ನೋಡಿ ಅಂತ ಕೇಳ್ಕೊತೀನಿ ನಿಮ್ಮ ಹತ್ರ. ಹಾಗೆಯೇ ನನ್ನ ಲಾಗ್ ಹೇಗಿದೆ ಅಂತ ಕಮೆಂಟ್ ಕೂಡ ಮಾಡಿ ತಿಳಿಸಿ. ನಾನು ತುಂಬ ಲಾಗಲ್ಲಿ ಕೇಳ್ತಾ ಇದ್ದೀನಿ, ಕಮೆಂಟ್ ಮಾಡಿ ತಿಳಿಸಿ ಅಂತ. ಪ್ಲೀಸ್ ಕಮೆಂಟ್ ಮಾಡಿ ಹೇಗಿದೆ ಅಂತ. Thank you to all.